ಆಗಮಿಸಿರುವ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಮಾನ್ಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಅವರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ವೇದಿಕೆ ಮೇಲಿರುವ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಅವರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ. ಮಾನ್ಯ ನಿರ್ದೇಶಕರು, ಮಾಹಿತಿ ತಂತ್ರಜ್ಞಾನ ಅವರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ. ಇಲ್ಲಿ ಆಗಮಿಸಿರುವ ಎಲ್ಲ ಕಾರ್ಮಿಕ ಮುಖಂಡರುಗಳು, ಮಾಧ್ಯಮ ಮಿತ್ರರು, ಅಧಿಕಾರಿ ಸಿಬ್ಬಂದಿಗಳು ಮತ್ತೆ ಅಭ್ಯರ್ಥಿಗಳು ಎಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಶ್ರೀನಿವಾಸ್ ಅವರು, ಹಾಗೆ ಮ್ಯಾನೇಜಿಂಗ್ ಡೈರೆಕ್ಟರ್ ಅವರು, ಹಾಗೆ ನಮ್ಮ ಉಪಾಧ್ಯಕ್ಷರು, ಹಾಗೆ ನಮ್ಮ ಡಿ ಪಿ ಅವರು, ಮತ್ತೆ ನಮ್ಮ ಎಸ್ ಎಲ್ ಅಲ್ಲ ಡೈರೆಕ್ಟರ್ I T ಅವರು, ಹಾಗೆ ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು, ಮತ್ತೆ ಮಾಧ್ಯಮದವರು, ಮತ್ತೆ ಐವತ್ತು ಮತ್ತೆ ಯೂನಿಯನ್ ಲೀಡರ್ಸ್ ಬಂದಿದ್ದಾರೆ, ಮತ್ತೆ ಮಾಧ್ಯಮದಿಂದ ಇವರು ಐವತ್ತಕ್ಕೆ ಐವತ್ತು ಅಂಕ ಪಡೆದಂತ ಐವತ್ತು ಜನ, ಐವತ್ತು ಜನ, ಐವತ್ತೊಂದು ಜನ ಇವತ್ತು ಆ, ನಿಮ್ಗೆ ಮಾತ್ರ ಕೊಡ್ತಾ ಇದ್ದೀವಿ. ಉಳಿದವರಿಗೆಲ್ಲ ನಮ್ಮ ಅಧಿಕಾರಿಗಳು ಅಥವಾ ನೀವೇ ಗೌರವ ಕೂಡ ಮಾಡ್ಕೊಬೋದಲ್ಲ. ಆ, ಸುಮಾರು ಎರಡು ಸಾವಿರ ಜನಕ್ಕೆ ಇವತ್ತು ನಮ್ಮ ಇಲಾಖೆಯಲ್ಲಿ ಉದ್ಯೋಗ ಸಿಕ್ಕಿ ನೀವೆಲ್ಲ ಕೂಡ ಸೇರ್ಕೊಳ್ತಾ ಇದ್ದೀರ. ಎರಡ್ ಸಾವಿರದ ಹದಿನಾರರಲ್ಲಿ ಮಾಡಿದ್ದು ಕೊನೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿ ಎಂ ಟಿ ಸಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿ ಎಂ ಟಿ ಸಿ ಅದೊಂದು ಬಿಟ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಲಾಸ್ಟ್ ಇಲ್ಲಿ ಮಾಡಿದ್ದು. ಹಾ, ಎರಡ್ ಸಾವಿರದ ಹದಿನಾರರಲ್ಲಿ ಮಾಡಿದ್ದು ರಿಕ್ರೂಟ್ಮೆಂಟ್ ಆಗಿರಲಿಲ್ಲ. ನೀವೆಲ್ಲ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಪ್ಲಿಕೇಶನ್ ಹಾಕಿದ್ರಿ. ಅಪ್ಲಿಕೇಶನ್ ಹಾಕಿ ನಾಲ್ಕು ವರ್ಷ ಆದ್ಮೇಲೆ ಅದು ನಾನಾ ಕಾರಣಗಳಿಂದ ಅವ್ರಿಗೆ ಮಾಡೋಕ್ಕಾಗಿರ್ಲಿಲ್ಲ. ಮತ್ತೆ ಹತ್ತೊಂಬತ್ತರಲ್ಲಿ ಆದ್ ನಾಲ್ಕು ವರ್ಷ ಆದ್ಮೇಲೆ ನಮ್ಮ ಸರ್ಕಾರ ಬಂದ್ಮೇಲೆ ನಾವು ಹದಿಮೂರು ಸಾವಿರ ಜನಕ್ಕೆ ಕೇಳಿದ್ವಿ. ಆದ್ರೆ ನಮ್ಗೆ ಅನುಮತಿ ಕೊಟ್ಟಿದ್ದು ಒಂಬತ್ತು ಸಾವಿರ ಜನಕ್ಕೆ ಮಾತ್ರ. ಅದರಲ್ಲಿ ಕೆ ಎಸ್ ಆರ್ ಟಿ ಸಿಗೆ ಎರಡು ಸಾವಿರ ಜನ, ಮತ್ತೆ ಮುನ್ನೂರು ಜನ ಮೆಕ್ಯಾನಿಕ್ಸ್, ಇದರಲ್ಲಿ ನಮ್ಮ drivers, conductors B M T ಸಿನಲ್ಲಿ ಎರಡೂವರೆ ಸಾವಿರ ಜನ, ಮತ್ತೆ ವಾಯುವ್ಯ ಕರ್ನಾಟಕ ಸಾವಿರ ಜನ ಆಗೋಯ್ತು. ಇನ್ನು ಸಾವಿರ ಜನ ಡ್ರೈವರ್ ಕಮ್ ಕಂಡಕ್ಟರ್ಸ್ ಈ ನೋಟಿಫಿಕೇಶನ್ ಆಗ್ತಾ ಇದೆ. ಮತ್ತೆ ಸಾವಿರದ ಏಳ್ನೂರ ಎಂಬತ್ತು ಜನ ಕಲ್ಯಾಣ ಕರ್ನಾಟಕ, ಅದು ಪಾರ್ಲಿಮೆಂಟ್ ಅಲ್ಲಿ ಬಂದ್ಬಿಟ್ಟು ಅವರಿಗೆಲ್ಲ ಅದೇ ಎಲ್ಲ ಕೊಟ್ಟು ಅವೆಲ್ಲ ಕೆಲಸಕ್ಕೆ ಆಗಲೇ ವರ್ಷ ಆಗೋಯ್ತು. ಮತ್ತೆ ಒಂದು ಸಾವಿರ ಜನ ಹತ್ರ ಹೆಲಿಕಾಪ್ಟರ್ ಆದ್ಮೇಲೆ ಕೆಲಸ ಕೂಡ ಈಗ ಒಟ್ಟು ನಮ್ಮ ನಾಲ್ಕು ಸಂಸ್ಥೆಗಳಿಂದ ಸಿಕ್ಕಿದೆ. ಮತ್ತೆ ನೀವೆಲ್ಲ ಆ, ಆಯ್ಕೆಯಾಗಿ ಆ, ನೀವೆಲ್ಲ ಮೆರಿಟ್ ಮೇಲೆ ಆಯ್ಕೆ ಆಗಿರೋದು, ಯಾವ ರೆಕಮೆಂಡೇಶನ್ ಇಲ್ಲ. ನೀವು ಡ್ರೈವಿಂಗ್ ಅಲ್ಲಿ ಯಾರು ಚೆನ್ನಾಗಿ ಮಾಡಿದ್ದಾರೆ ಅಂಥವ್ರಿಗೆ ನಿಮಗೆ ಅವಕಾಶ ಆಗಿದೆ. ಎಸ್ ಸಿ ಎಸ್ ಟಿಗೆ ನಲವತ್ನಾಲ್ಕು ನಿಂತಿದೆ ಅನ್ಸುತ್ತೆ. ಎಸ್ ಸಿ ಎಸ್ ಟಿಗೆ ನಲವತ್ನಾಲ್ಕು ನಿಂತಿದೆ. ಮತ್ತೆ ಒ ಬಿ ಸಿ ಎಲ್ಲ ನಲವತ್ತೆಂಟಕ್ಕೆ ನಿಂತಿದೆ, ನಲವತ್ತೊಂಬತ್ತು.
ಜನರಲ್ ಮೆರಿಟು. ಕನ್ನಡ ಮಾಧ್ಯಮದವ್ರಿಗೆ ಐವತ್ತು, ಕನ್ನಡ ಮಾಧ್ಯಮದಲ್ಲಿ ಓದಿರ್ತಕ್ಕಂಥವ್ರಿಗೆ ಐವತ್ತಕ್ಕೆ ನಿಂತಿದೆ. ಅಂದ್ರೆ ಐವತ್ತು ಬಂದವ್ರು ಮಾತ್ರ. ಯಾರು ಚೆನ್ನಾಗಿ ನೀವು ಡ್ರೈವಿಂಗ್ ಮಾಡಿದ್ದೀರಾ ನಿಮ್ಗೆ ಉದ್ಯೋಗ ಸಿಕ್ಕಿದೆ. ಯಾರು ಯಾರ ರೆಕಮೆಂಡೇಶನ್ ಇಲ್ಲ ನಿಮ್ಗೆ ಸಿಕ್ಕಿಲ್ಲ. ನನ್ನ ಕ್ಯಾಂಡಿಡೇಟ್ ಯಾರು ಇಲ್ಲ ಎರಡು ಸಾವಿರದ ಎಂಟರಲ್ಲಿ. ನಮ್ಮ ಅಧ್ಯಕ್ಷ ಕ್ಯಾಂಡಿಡೇಟು ಯಾರು ಇಲ್ಲ. ಯಾಕಂದ್ರೆ ನಾವು ಯಾರು ಇಂಟರ್ಫಿಯರ್ ಆಗಿಲ್ಲ ಅದರಲ್ಲಿ. ಸಂಪೂರ್ಣವಾಗಿ ಅಲ್ಲಿ ನಮ್ಮ ಟ್ರ್ಯಾಕ್ ಅಲ್ಲಿ ನೀವು ವಾಹನ ಓಡಿಸ್ತಿದ್ದಾಗ ಮಾರ್ಕ್ಸ್ ಹಾಕೊಂಡು ಹೋಗ್ತಾ ಇರುತ್ತೆ ಸೆನ್ಸಾರ್. ನೀವು ಆಚೆ ಬರೋಷ್ಟ್ರಲ್ಲಿ ಮಾರ್ಕ್ಸ್ ಆಚೆ ಬಂದಿರುತ್ತೆ. ಅದರಿಂದ ಮಾನವನ ಹಸ್ತಕ್ಷೇಪ ಇಲ್ಲದೆ ನೀವೆಲ್ಲ ಕೂಡ ಮೆರಿಟ್ ಇರ್ತಕ್ಕಂಥವ್ರು ಆಯ್ಕೆ ಆಗಿದ್ದೀರಾ, ಮತ್ತೆ ಚೆನ್ನಾಗಿ ಡ್ರೈವಿಂಗ್ ಮಾಡುವಂಥವ್ರೇ ಆಯ್ಕೆ ಆಗಿದ್ದೀರಾ. ಮುಂದಕ್ಕೆ ಒಂದು ಸಂಸ್ಥೆಯಲ್ಲಿ ಚೆನ್ನಾಗಿ ಒಂದು ವಾರ ಟ್ರೈನಿಂಗ್ ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ. ಆಕ್ಸಿಡೆಂಟ್ಸ್ ಆಗದ ರೀತಿ ವಾಹನಗಳನ್ನು ಓಡಿಸಿ ನಮ್ಮ ಸಂಸ್ಥೆಗೆ ನಷ್ಟ ಕಡಿಮೆನೂ ಮಾಡಬೇಕು, ಸಂಸ್ಥೆಗೂ ಕೂಡ ಒಳ್ಳೆಯ ಹೆಸರು ಬರಬೇಕು. ಸಂಸ್ಥೆ ಚೆನ್ನಾಗಿದ್ರೆ ನೀವು ಚೆನ್ನಾಗಿರ್ತೀರ ಅಲ್ವಾ? ಸಂಸ್ಥೆ ಚೆನ್ನಾಗಿಲ್ಲ ಅಂದ್ರೆ ನೀವು ಕೂಡ ಆ, ನಿಮಗೂ ಕೂಡ ಅನುಕೂಲತೆ ಕಡಿಮೆ ಆಗುತ್ತೆ. ಅದರಿಂದ ಸಂಸ್ಥೆ ಈಗ ಸ್ವಲ್ಪ ಕಷ್ಟದಲ್ಲಿದೆ ಈ ಕರೋನಾ ಸಂದರ್ಭ ಆದ್ಮೇಲೆ. ಒಂದ್ಸಲ ನಾವು ಆಚೆ ಬಂದ್ಬಿಟ್ರೆ ನಮ್ಗೆ ಅಂತ ಸಮಸ್ಯೆಗಳು ಮುಂದೆ ಇರಲ್ಲ. ಹಿಂದೆ ನಾನು ನಾಲ್ಕು ವರ್ಷ ನಾಲ್ಕು ತಿಂಗಳು ಇಲಾ ಇದೇ ಇಲಾಖೆ ಮಿನಿಸ್ಟರ್ ಆಗಿದ್ದಾಗ ನಮ್ಮ ಸಮಸ್ಯೆಗಳೆಲ್ಲ ಬಹಳ ಕಡಿಮೆ ಇತ್ತು. ಅವಾಗೆಲ್ಲ ಬರೀ ಹದಿಮೂರು ಸಾವಿರ ಹದಿಮೂರು ಕೋಟಿ ಮಾತ್ರ ಬಾಕಿ ಇತ್ತಷ್ಟೇ. ಉಳಿದಿರ್ತಕ್ಕಂಥದ್ದು ಯಾವ ಸಾಲನೂ ಇರಲಿಲ್ಲ, ಮತ್ತೆ ಯಾವ್ದು ಬಾಕಿನೂ ಕೂಡ ಇಟ್ಟಿರ್ಲಿಲ್ಲ. ಆಮೇಲೆ ಕರೋನಾ ಅದು ಇದು ನಾನಾ ಕಾರಣಗಳಿಂದ ತೊಂದರೆಗಳಿಗೆ ಆಯ್ತು. ಈಗ ಮುಖ್ಯಮಂತ್ರಿಗಳು ಒಂದು ಹತ್ತನೇ ತಾರೀಕು ಒಂದು ಮೀಟಿಂಗ್ ಇತ್ತು. ಅದರಲ್ಲಿ ಏನೋ ಈ ಕೈ ಇದೆಲ್ಲ ಇತ್ತಲ್ಲ, ನಮ್ಮ ಆರ್ ಸಿ ಬಿ ಗಲಾಟೆ, ದೆಹಲಿಗೆ ಹೋದ್ರು. ಮತ್ತೆ ಫೋರ್ಟೀನ್ತ್ ಒಂದು ಮೀಟಿಂಗ್ ಇತ್ತು. ಅದು ಕೂಡ ಮೊನ್ನೆ ಏನೋ ದೆಹಲಿಗೆ ಇದಕ್ಕೆ ಹೋಗಿದ್ರಿಂದ ಅದೇ ನಾಲ್ಕೈದು ದಿವಸ ಆ ಮೀಟಿಂಗ್ ಆಗಿ ಅದೊಂದು ಪರಿಹಾರ ಆದ್ರೆ ಆಮೇಲೆ ಸಂಸ್ಥೆಗಳು ನಾಲ್ಕು ಕೂಡ ಚೆನ್ನಾಗಿ ನಡ್ಕೊಂಡು ಹೋಗ್ಲಿಕ್ಕೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವಾಗ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಎರಡು ಸಾವಿರ ಜನ ಇಲ್ಲಿ ಬರ್ಸಿರ್ತಕ್ಕಂಥವ್ರು ಐವತ್ತೇ ಜನ ಎಲ್ರಿಗೂ ಕೂಡ ಅಭಿನಂದನೆ ಹೇಳಿ, ಈ ಸಂಸ್ಥೆ ನಿಮ್ದು, ಚೆನ್ನಾಗಿ ಸಂಸ್ಥೆಗೆ ನೀವು ಆ, ದುಡೀರಿ ಅಂತ ನಾನು ಈ ಸಂದರ್ಭದಲ್ಲಿ ಸಂಸ್ಥೆ ಕೂಡ ಅದೇ ರೀತಿ ನೀವು ನೋಡ್ಕೊಂಡಿದ್ದಾರೆ. ಈಗ ಆಕ್ಸಿಡೆಂಟ್ ಆಗಿ ಯಾರಾದ್ರು ತೀರೋದ್ರೆ ನಮ್ಮ ನಾಲ್ಕು ಕೆ ಎಸ್ ಆರ್ ಟಿ ನಾಲ್ಕು ಸಂಸ್ಥೆಗಳಲ್ಲಿ ಒಂದು ಕೋಟಿ ರೂಪಾಯಿ ಪರಿಹಾರ ಕೆಲಸದಲ್ಲಿ ಇದ್ದಾಗ, ಕೆಲಸದಲ್ಲಿ ಇಲ್ಲದೆ ಇದ್ದಾಗ. ಮಿಲಿಟರಿನಲ್ಲೂ ಕೊಡೋದಿಲ್ಲ, ಮಿಲಿಟರಿನಲ್ಲಿ ಬರೀ ಅರವತ್ತು ಲಕ್ಷ ಕೊಡ್ತಾರೆ ಸರ್ವೀಸ್ ಅಲ್ಲಿ ಇದ್ದಾಗ ಸತ್ರೆ. ಆಮೇಲೆ ಅದೇ ಕೆಲಸ ಮುಗಿಸಿ ಆಚೆ ಎಲ್ಲ ಆಕ್ಸಿಡೆಂಟ್ ಆಗಿ ಸತ್ರೆ ಅವ್ರಿಗೆ ಅದಕ್ಕಿಂತ ಕಡಿಮೆ ನಲವತ್ತು ಲಕ್ಷ ಏನೋ ಕೊಡ್ತಾರೆ ಅಷ್ಟೇ. ಮತ್ತೆ ನಮ್ಮಲ್ಲಿ ಆ, ಇದು K S R T C ನಲ್ಲಿ ಉಚಿತ ಆರೋಗ್ಯ ಅಂದ್ರೆ ಆ- ನೀವು ಆರ್ನೂರ ಐವತ್ತು ರೂಪಾಯಿ ಕಟ್ಟಿದ್ರೆ ವರ್ಷಕ್ಕೆ ಎಂಟು ಸಾವಿರ ಆಗುತ್ತೆ. ತಂದೆ ತಾಯಿ ಗಂಡ ಹೆಂಡತಿ ಮಕ್ಕಳಿಗೆ ಉಚಿತವಾಗಿ ಕ್ಯಾಶ್ಲೆಸ್ ಮುನ್ನೂರ ಐವತ್ತು ಹಾಸ್ಪಿಟಲ್ಸ್ ಅಲ್ಲಿ ಎಲ್ಲಿ ಬೇಕಾದ್ರೂ ಟ್ರೀಟ್ಮೆಂಟ್ ತಗೋಬಹುದು.
ಆ, ಮತ್ತೆ ನಮ್ಮ ನೌಕರರು ಅರವತ್ತು ವರ್ಷಕ್ಕೆ ಮುಂಚೆ ಕಡಿಮೆ ಸತ್ತೋದ್ರೆ ಮೊದಲೆಲ್ಲ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಇತ್ತು ಸರ್ವಿಸ್ ಅಲ್ಲಿ ಇದ್ದಾಗ. ಅವರಿಗೆ ಹತ್ತು ಲಕ್ಷ ಮಾಡಿರ್ತಕ್ಕಂಥದ್ದು. ಇದು ಬೆನಿಫಿಟ್ಸ್ ಸಾಧ್ಯವಾದಷ್ಟು ಕೂಡ ಆ, ನಮ್ಮ ಸಂಸ್ಥೆಗಳು ಮಾಡಕ್ಕೆ ಪ್ರಯತ್ನ ಮಾಡಿದ್ವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಆ, ಮತ್ತೆ ಆ, ಐವತ್ತು ಜನಕ್ಕೂ ಕೊಡ್ಬೇಡ, ಇನ್ನ ಆಮೇಲೆ ಫೋಟೋ ತಗೊಳ್ಳೋಣ. ಐವತ್ತು ಜನ ಒಬ್ಬೊಬ್ಬರನ್ನ ಕರೀತಾರೆ, ನಾವು ತಗೊಳ್ಳಿ, ಆಮೇಲೆ ಫೋಟೋ ಆಗುತ್ತೆ. ಎಲ್ಲರಿಗೂ ಧನ್ಯವಾದ.